ಫೈನಲಿ ಪ್ರಯಾಗ್ರಾಜಿನ ಸಿಟಿಗೆ ನಾವು ತಲುಪಿದ್ದೇವೆ ನೋಡಿ. ಆ ಹೇಗಿದೆ ಟ್ರಾಫಿಕ್ ಅಂತ ಹೇಳುವಂತದನ್ನು ಕೂಡ ತೋರಿಸ್ತೇನೆ. ಪ್ರತಿಯೊಂದು ವಿಷಯಗಳನ್ನ ತೋರಿಸ್ತಾ ಹೋಗ್ತೇನೆ. ಪ್ರಯಾಗ್ರಾಜ್ಗೆ ಬಂದ್ರೆ ಇರುವಂತಹ ಟ್ರಾಫಿಕ್ಗಳು ಹೀಗೆ. ಇವರೆಲ್ಲ ಕೂಡ ನಮ್ಮ ತರನೇ ಇವಾಗ ಫಸ್ಟ್ಗೆ ಬರ್ತಾ ಇರೋರು. ಹೇಗಿದೆ ಟ್ರಾಫಿಕ್ ಅಂತ ಹೇಳುವಂಥದ್ದು ಇಲ್ಲಿಂದಲೇ ನೋಡಿ. ಫೈನಲಿ ನಾವು ಬಂದಿರುವ ಪ್ರಯಾಗ್ರಾಜ್ಗೆ ರೀಚ್ ಆಗ್ತಾ ಬಂದ್ವಿ. ಎಲ್ಲ ಹ್ಯಾಪಿ ಅಲ್ವಾ?
Full happy.
S, ಇವಾಗ ಪ್ರಯಾಗ್ರಾಜ್ಗೆ welcome. Puttur to Prayagraj. S, ಪ್ರಯಾಗ್ರಾಜ್ಗೆ ಸ್ವಾಗತದೊಂದಿಗೆ ಇಲ್ಲಿಂದ ಕೇವಲ ಇನ್ನು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ನಾವು ಬಂದಿರುವ ಪ್ರಯಾಗ್ರಾಜ್ ಅನ್ನ ನೀವು ನೋಡೋದಕ್ಕೆ ಸಜ್ಜಾಗಿ. ನಾನು ಕೇವಲ ನಮ್ಗೆ ಮಾತ್ರ ಬೇಡ್ಕೊಳ್ಳೋದಲ್ಲ, ಒಳ್ಳೆಯ ಮನಸ್ಸಿನಿಂದ, ಪೂರ್ತಿ ಮನಸ್ಸಿನಿಂದ, ಪೂರ್ಣ ಮನಸ್ಸಿನಿಂದ ಕುಂಭ ಮೇಳದಲ್ಲಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಳ್ತೇನೆ. ಸಾಕಷ್ಟು ಮಂದಿಗೆ ಬರೋದಕ್ಕೆ ಆಗ್ಲಿಲ್ಲ, ಕಷ್ಟ. ಆದ್ರೆ ನಾವು ಬಂದಿರೋ ಸಂದರ್ಭದಲ್ಲಿ ನಿಮಗೆಲ್ಲ ಕೂಡ ಒಳ್ಳೇದಾಗ್ತದೆ, ಬೇಡ್ಕೊಳ್ತೀವಿ. ಪ್ರತಿಯೊಂದನ್ನ ಕೂಡ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಗಳಲ್ಲಿ ಆದ್ರೆ ಹಾಕುವುದಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಎಲ್ಲ ವಿಡಿಯೋಗಳನ್ನ ನೋಡಿ, ವಿಡಿಯೋ ಬರೋದಕ್ಕೆ ವೇಟ್ ಮಾಡ್ತಾ ಇರಿ. ಕೇವಲ ಯೂಟ್ಯೂಬ್ ಅಲ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಹಾಕ್ತಾ ಇದ್ದೇನೆ. VJ Vikhyath ಅಫಿಷಿಯಲ್ ಅಂತ ಇದೆ, ಫೇಸ್ಬುಕ್ ಪೇಜ್ ಅಲ್ಲಿ ಕೂಡ ಇದೆ. ಸೊ ಹಾಗಿದ್ರೆ ಪ್ರಯಾಗ್ರಾಜ್ಗೆ ಸ್ವಾಗತ. ಹೇಗಿರುತ್ತೆ ಇಲ್ಲಿಯ ಜನಜೀವನ, ಹಾಗೇನೆ ಮಹಾಕುಂಭ ಮೇಳದ ಆ ಒಂದು ಸುಸಂದರ್ಭ, ನಾವು ಅದನ್ನ ಹೇಗೆ ಭಕ್ತಿಪೂರ್ವಕವಾಗಿ ಅಲ್ಲಿ ಹೋಗಿ ತೀರ್ಥ ಸ್ನಾನವನ್ನ ಮಾಡಿ ಸ್ವೀಕರಿಸಿಕೊಳ್ತೇವೆ ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ ಅಲ್ವಾ? ಎಸ್, ಚಾಲ್. ಈ ಜಾಗದಿಂದ ಇನ್ನು ಹತ್ತು ಕಿಲೋಮೀಟರ್ ನಮ್ಮ ಮಹಾಕುಂಭ ಮೇಳವನ್ನ ನೋಡೋದಕ್ಕೆ ಪ್ರಯಾಗ್ರಾಜ್ ಕಡೆಗೆ ನಾವು ಹೋಗ್ತಾ ಇದ್ದೇವೆ. ಆಲ್ಮೋಸ್ಟ್ ಇದೆಲ್ಲ ಪ್ರಯಾಗ್ರಾಜೆ. ಅಲ್ಲಲ್ಲಿ ದ್ವಾರಗಳನ್ನ ಹಾಕಿ ಒಂದೊಂದು ಹೆಸರುಗಳಿಂದ ಬರುವಂತ ಭಕ್ತಾಭಿಮಾನಿಗಳಿಗೆ ಸ್ವಾಗತವನ್ನ ಮಾಡ್ತಾರೆ. ಫಸ್ಟ್ ಗೆ ನಾವು ನೋಡಿರುವಂತಹ ದ್ವಾರ ಇವಾಗ ಯಮುನಾ ಆ ದ್ವಾರದ ಮೂಲಕ ನಮಗೆ welcome ಅನ್ನ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ನಾವು ಎಂಟರ್ ಆದಾಗ, ಮಧ್ಯಪ್ರದೇಶದಿಂದ ಬಂದು ಎಂಟ್ರಿ ಆದಾಗ ಈ ಕಡೆಯಲ್ಲಿ ದೊಡ್ಡ ನಿಮಗೆ ಟ್ರಾಫಿಕ್ ಅಂದ್ರೆ ನಮಗೆ ಈ ಟೈಮ್ ಅಲ್ಲಿ ಕಾಣೋದಿಲ್ಲ. ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ನೋಡಿ ಫ್ರೀ ಇದೆ, ಆ, ಆರಾಮಾಗಿ ಹೋಗುವಂತ ಚಾನ್ಸಸ್ ಗಳು ಇದೆ ಇಲ್ಲಿ. ಬಟ್ ಅಲ್ಲಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು ಅಲ್ಲಿ ಹೋಗಿ ನೋಡ್ಬೇಕಷ್ಟೇ. ಇಲ್ಲಿ ಯಾವ್ದನ್ನು ಕೂಡ ನಾವು ಊಹೆಯನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಭಕ್ತಾಭಿಮಾನಿಗಳು ಬರ್ತಾ ಇದ್ದಾರೆ. ಆ, ಇವತ್ತು ತಾರೀಕು ನಾಲ್ಕು, ಹಾಗೆಯೇ ನ್ಯೂಸ್ಗಳ ಪ್ರಕಾರ ಐದನೇ ತಾರೀಕಿಗೆ ಅಂದ್ರೆ ನಾಳೆ ಆ, ನಮ್ಮ ಪ್ರಧಾನ ಮಂತ್ರಿಗಳಾಗಿರುವಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಕೂಡ ಮಹಾಕುಂಭ ಮೇಳದಲ್ಲಿ ತೀರ್ಥ ಸ್ನಾನವನ್ನ ಮಾಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳುವಂತ ಮಾಹಿತಿ ಗೊತ್ತಾಗಿದೆ. ಸೊ ನೋಡುವ ಹೇಗೆಲ್ಲ ಆಗುತ್ತೆ ಅಂತ ಹೇಳೋದ್ರ ಬಗ್ಗೆ. ನಾವು ಕೂಡ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ತೀರ್ಥ ಸ್ನಾನ ಮಾಡೋ ದಿವಸವೇ ನಾವು ಕೂಡ ಆ ಮಹಾಕುಂಭ ಮೇಳದಲ್ಲಿ ಆ ತೀರ್ಥ ಸ್ನಾನವನ್ನ ಮಾಡ್ತಾ ಇದ್ದೇವೆ ಅಂತ ಒಂದು ಅವಕಾಶ ಕಲ್ಪಿಸಿದ್ದಾರೆ. ಹೇಗಾಗುತ್ತೆ ಅಂತ ಎಲ್ಲ ದೇವರ ಮೇಲೆ ಇದೆ. ಒಂದು ದ್ವಾರದಲ್ಲಿ welcome ನೋಡಿ ಬಂದ ಬಳಿಕ ಮತ್ತೊಂದು ಅಂದ್ರೆ railway track ಗಳು ಪಾಸ್ ಆಗೋದು, ಅಲ್ಲಿ ಕೂಡ ಸ್ವಾಗತ ನೋಡಿ ಹೇಗಿದೆ ಅಂತ.
In six hundred meters, at the roundabout, take the second exit onto National Highway thirty.
ಪ್ರಯಾಗ್ರಾಜ್ ಎಂಟರ್ ಆದಾಗ್ಲೇ ಟ್ರಾಫಿಕ್ ಎಲ್ಲ ಹೇಗಿದೆ ಅಂತ ಹೇಳುವಂತ ಯೋಚನೆ ನಮ್ಮ ಮೈಂಡ್ ಅಲ್ಲಿ ಇದ್ರೆ ನೋಡಿ, ಟ್ರಾಫಿಕ್ ಹದಿನೈದು ಕಿಲೋಮೀಟರ್ ಇದೆ ಅದೊಂದು ಸೆಕ್ಟರ್ಗೆ ಹೋಗೋದಕ್ಕೆ. ಟ್ರಾಫಿಕ್ ಈ ರೀತಿ ಭಾರಿ ಅಂತ ಏನಿಲ್ಲ, ನಾವು ಮೊನ್ನೆ ಹೇಳಿರುವ ರೀತಿಯಲ್ಲಿ ಇವಾಗಿಲ್ಲ, ಮುಂದೆ ಗೊತ್ತಿಲ್ಲ.
Slow moving traffic.
S, police ಜೊತೆಗೆ ಇಂಡಿಯನ್ ಆರ್ಮಿ ಕಮಾಂಡೋಗಳು ಟ್ರಾಫಿಕ್ ಅನ್ನ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಕ್ಲಿಯರ್ ಮಾಡಿ ಕಳಿಸ್ತಾ ಇದ್ದಾರೆ. ಬಂದಿರುವಂತ ಬಸ್ಸುಗಳೆಲ್ಲ ನಿಂತಿರೋ ಸೀನ್ ನೋಡಿ ಅಲ್ಲಿ. ಉಫ್. ಆಡೆ ಬೋಡಿ ಅಲ್ಲೊಂದು ಸೇತುವೆ ಜುಂಡು ಇವಾಗ ನಮಗೆ ಕಾಣುತ್ತೆ ನೋಡಿ. ಲೆಫ್ಟ್ ಸೈಡ್ ನಾನು ತೋರಿಸ್ತೇನೆ ಇವಾಗ ಪ್ರಯಾಗ್ರಾಜ್ ಹೇಗಿದೆ ಅಂತ ಕಾರ್ ವ್ಯೂ ಅಲ್ಲಿ ತೋರಿಸ್ತೇನೆ. ವೇಟ್ ವೇಟ್ ವೇಟ್, ಎರಡು ಸಲ ಬಂದಿದ್ದೆ, ಇದು ಮೂರನೇ ಸಲ ಭೇಟಿ. ಅವಾಗ್ಲೇ ಹೇಳಿದ್ರು ಎರಡು ಸಲ ಬಂದವರಿಗೆ ಮೂರನೇ ಸಲ ಬರೋದಕ್ಕೆ ಅವಕಾಶ ಇದೆ ಅಂತ. ಸೊ ಪ್ರಯಾಗ್ರಾಜ್ ಆ ಸುಂದರವಾದ ಕ್ಷಣ ನೋಡೋದಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀರಲ್ಲ. ಆ ಸೇತುವೆ ಮೇಲೆಯಿಂದ ಕೆಳಗೆ ನೋಡಿದ್ರೆ ಪ್ರಯಾಗ್ರಾಜಿನ ಒಂದು ಅದ್ಭುತವಾದ ವೈಬ್ ನಮ್ಮ ಕಣ್ಣಿಗೆ ಕಾಣೋದಕ್ಕೆ ಪ್ರಾರಂಭ ಆಗುತ್ತೆ.
ಓ ಮೂರಲ್ಲಿ ಬ್ಲಾಕ್ ಇತ್ತು ಗೊತ್ತಾ?
ಮೊನ್ನೆ ಬ್ಲಾಕ್ ಇದ್ದಂತ ಜಾಗ ಇದ್ವಿ, ಹೆವಿ ಬ್ಲಾಕ್ ಇದ್ದದ್ದು ಇಲ್ಲಿ.
ಫುಲ್ ಬ್ಲಾಕ್ ಮೂಲು ಗ್ರೌಂಡ್.
ಹಾ ಒಂದುವೆ. ಹಾ ಫೈನಲಿ ಪ್ರಯಾಗ್ರಾಜಿನ ಸಿಟಿಗೆ ನಾವು ತಲುಪಿದ್ದೇವೆ ನೋಡಿ. ಆ ಹೇಗಿದೆ ಟ್ರಾಫಿಕ್ ಅಂತ ಹೇಳುವಂತದನ್ನು ಕೂಡ ತೋರಿಸ್ತೇನೆ, ಪ್ರತಿಯೊಂದು ವಿಷಯಗಳನ್ನ ತೋರಿಸ್ತಾ ಹೋಗ್ತೇನೆ. ಸೊ ನಮ್ ಕಾರ್ ಹಿಂದೆ ಇದೆ, ನಾನು ಇಳಿದು ನಡ್ಕೊಂಡು ಬರ್ತಾ ಇದ್ದೀನಿ. ಇದು ಟ್ರಾಫಿಕ್. ಇಲ್ಲ ಟ್ರಾಫಿಕ್ ಹೀಗಿದ್ರೆ ಆ ಎಲ್ಲರೂ ಕೂಡ ಯಾವ ರೀತಿ ಆ, ಹೋಗಿ ಆ ಕಡೆಯಿಂದ ಬರ್ತಾ ಇದ್ದಾರೆ ಅಂತ ಹೇಳಿ ನೋಡಿ. ಇದು ಪ್ರಯಾಗ್ರಾಜಿನ ಟ್ರಾಫಿಕ್ ಸಿಸ್ಟಮ್ ಈ ರೀತಿ ಇದೆ. ಇವಾಗ ಇಲ್ಲಿ ಬ್ಲಾಕ್ ಆಗ್ತಾ ಇದೆ.
ಆದ್ರೂ ಕೂಡ ಅದನ್ನ ಸರಿಯಾಗಿ ತಲುಪಿಸುವಂತ ಕೆಲಸ. ಈ ಸೇತುವೆ ಇದು ಯಾವುದು ಅಂತ ನಾವು ನೋಡಿದ್ರೆ ಇವಾಗ ಈ ಸೇತುವೆ ಇದು ನಮ್ಮ ಸಂಗಮ, ತ್ರಿವೇಣಿ ಸಂಗಮ ಆಗತಕ್ಕಂತಹ ಈ ಒಂದು ನದಿಗಳು. ಅಲ್ಲಿ ನೋಡಿ, ಗಂಗಾ, ಯಮುನಾ, ಸರಸ್ವತಿ ನದಿಗಳಲ್ಲಿ ನಾವು ಅಲ್ಲಿ ಹೋಗಿ ತೀರ್ಥಸ್ಥಾನವನ್ನ ಮಾಡ್ಲಿಕ್ಕಿರೋದು. ಮತ್ತೆ ನೋಡ್ತಾ ಇದ್ರಿ ಟೆಂಟ್ಗಳು ನೋಡಿ ಹೇಗಿದೆ ಅಂತ. ಎಲ್ಲ ಟೆಂಟ್ಗಳು ಈ ರೀತಿ ಇದೆ. ಸೊ ಬನ್ನಿ ಹೋಗುವ. ಎಷ್ಟು ಲೆಂತಿ ಇದು, full traffic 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 ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಹೇಗಿದೆ ಅಂತ. ಬ್ಲಾಕ್. ಪ್ರಯಾಗ್ರಾಜ್ಗೆ ಬಂದ್ರೆ ಇರುವಂತಹ ಟ್ರಾಫಿಕ್ಗಳು ಹೀಗೆ. ಇವರೆಲ್ಲ ಕೂಡ ನಮ್ಮ ತರನೇ ಇವಾಗ ಫಸ್ಟ್ಗೆ ಬರ್ತಾ ಇರೋರು. ಹೇಗಿದೆ ಟ್ರಾಫಿಕ್ ಅಂತ ಹೇಳುವಂಥದ್ದು ಇಲ್ಲಿಂದಲೇ ನೋಡಿ. ತುಂಬಾನೇ ಟ್ರಾಫಿಕ್ ಇದೆ. ಒಂದು ಟೆನ್ ಕಿಲೋಮೀಟರ್ಸ್ ಹೋಗೋದಕ್ಕೂ ಕೂಡ ಮಿನಿಮಮ್ ಒನ್ ಅವರ್ ಎಲ್ಲ ಬೇಕು ಇಲ್ಲಿ. ಇಷ್ಟೇ slow movement. But heavy traffic ಅಂತ ನಾನು ಹೇಳಲ್ಲ, ಸ್ಲೋ ಆಗಿ ಮೂವ್ಮೆಂಟ್ ಇದೆ. ಟ್ರಾಫಿಕ್ ಅಲ್ಲೂ ಕೂಡ ಸ್ಲೋ ಆಗಿ ಮೂವ್ಮೆಂಟ್ ಇದೆ.
Super super.
ಹೆಚ್ಚು ಕಮ್ಮಿ ನಾವೇ ಇವಾಗ ಈ ಸೇತುವೆ ನಿಯರ್ಲಿ ಒನ್ ಕಿಲೋಮೀಟರ್ ಜಾಸ್ತಿನೇ ಇದೆ, ಒಂದ್ ಕಿಲೋಮೀಟರ್ಗಿಂತಲೂ ಜಾಸ್ತಿ ಇದೆ. ಅದ್ರಲ್ಲಿ ಇವಾಗ ನಡ್ಕೊಂಡು ಬರ್ ಬರ್ತಾ ಇದೀವಿ. ಕಾರಲ್ಲಿ ಕೂತ್ರೆ ಅಲ್ಲೇ ಕೂತ್ಕೊಂಡಿರ್ಬೇಕು. ಬಟ್ ಕಾರಿಂದ ಇಳಿದು ಹೊರಬಾಕೆ ಬಂದಾಗ ಹೇಗಿರುತ್ತೆ ಈ ಒಂದು ಜಾಗದಲ್ಲಿ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಕೆಲವೆಲ್ಲ ಮೊನ್ನೆ ಒಂದು ಟ್ವೆಂಟಿ ಅವರ್ಸ್ ಎಲ್ಲ ಇಲ್ಲೇ ಸ್ಟಾಪ್ ಆಗಿದ್ದಂತ ಜಾಗ ಇದೆ. ಇದರ ಮೇಲೇನೆ ಸ್ಟಾಪ್ ಆಗಿತ್ತು, ಕಂಪ್ಲೀಟ್ ಸ್ಟಾಪ್ ಆಗಿತ್ತು. ಆ, ಎಲ್ಲೂ ಕೂಡ ಹೋಗೋದಕ್ಕೆ ಸಾಧ್ಯನೇ ಆಗದಿರದಂತ ರೀತಿಯಲ್ಲಿ ಇದ್ದಂತ ಜಾಗ ಇದು. ಇವಾಗ ಆರಾಮಾಗಿ ಮೂವ್ಮೆಂಟ್ ಇದೆ ನೋಡಿ. ಒಂದೊಂದು ವೆಹಿಕಲ್ಗಳು ಹೆಚ್ಚು ಹೊತ್ತು ಒಂದೇ ಕಡೆಯಿಂದ ನಿಲ್ಲಲ್ಲ ನೋಡಿ. ಇವಾಗ ಇದು ಬಂದು ಇಲ್ಲಿ ಸ್ಟಾಪ್ ಆಯ್ತು ನೋಡಿ. ಒಂದು ಸ್ವಲ್ಪ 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 ಮೂವ್ಮೆಂಟ್ಗಳು ಇದ್ದೇ ಇದೆ. ತ್ರಿವೇಣಿ ಸಂಗಮ, ಪ್ರಯಾಗ್ರಾಜಿನ ಕುಂಭಮೇಳ ನಡೀತಕ್ಕಂಥ ತ್ರಿವೇಣಿ ಸಂಗಮ ಈ ಒಂದು ಬೃಹದಾಕಾರವಾಗಿರುವಂತಹ ಸೇತುವೆಯ ಕೆಳಭಾಗದಲ್ಲಿದೆ ನೋಡಿ. ತ್ರಿವೇಣಿ ಸಂಗಮ, ಗಂಗಾ, ಯಮುನಾ, ಸರಸ್ವತಿ ನದಿಗಳು. ಪ್ರತಿಯೊಬ್ರು ಕೂಡ ಇಲ್ಲಿ ಬಂದು ತೀರ್ಥ ಸ್ನಾನವನ್ನ ಮಾಡ್ತಾ ಇದ್ದಾರೆ ನೋಡಿ.
ಇದು ಒಂದು ಕಡೆಯ ಟ್ರಾಫಿಕ್ ಆದ್ರೆ ಮತ್ತೊಂದು ಕಡೆಯ ನದಿಯಲ್ಲಿರುವಂತವ್ರು ನೋಡಿ ಹೇಗಿದ್ದಾರೆ ಅಂತ. ಇದು ಮತ್ತೊಂದು ಕಡೆಯ ವ್ಯೂ ಇದು. ಟ್ರಾಫಿಕ್ ಮಧ್ಯದಲ್ಲಿ ನುಗ್ಗಿ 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 ಹೋಗಿ. ಎಸ್, ಕಮಾನ್, ಹೇಗಿದೆ ಎಕ್ಸ್ಪೀರಿಯನ್ಸ್ ಬ್ರೋ?
ಹೆವಿ ಟ್ರಾಫಿಕ್, ಕಾಲೆಲ್ಲ ನೋವು ಸ್ಟಾರ್ಟ್ ಆಯ್ತು.
ಸಖತ್ ಟ್ರಾಫಿಕ್ ಇದೆ. ಆದಷ್ಟು ಆ ಕಡೆ ಹೋಗಿ ತೋರಿಸಿದ್ದೀವಿ, ಇನ್ನೇನಂತ ಗೊತ್ತಿಲ್ಲ, ಮುಂದೆ ಹೋಗುವ. ಎಸ್, ಪ್ರಯಾಗ್ರಾಜ್ ರೀಚ್ ಆಗಿದ್ದೇವೆ. ರೀಚ್ ಆಗಿ ಬಂದು ನಾಗಸಾಧುಗಳೆಲ್ಲ ಇರತಕ್ಕಂಥ ಒಂದು ಜಾಗಕ್ಕೆ ಬಂದಿದ್ದೇವೆ. ಆ, ಇದು ಹೇಗೆ ಎಂಟ್ರಿ ಆದ್ವಿ, ಈ ಜಾಗಕ್ಕೆ ಹೇಗೆಲ್ಲ ಬಂದ್ವಿ ಅಂತ ಹೇಳುವಂಥದ್ರ ಬಗ್ಗೆ, ಆಲ್ಮೋಸ್ಟ್ ಆಗಿ ಪಾರ್ಕಿಂಗ್ ಅನ್ನ ದಾಟಿ ಹೇಗೆ ಬಂದ್ವಿ ಅಂತ ಹೇಳುವಂಥದ್ದು ಗೊತ್ತಾಯ್ತು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರುವಂಥ ಪರ್ಸನ್ ಅನ್ನ ನಮ್ಮ ವಿಡಿಯೋದಲ್ಲಿ ನಿಮಗೆ ಪರಿಚಯವನ್ನ ಮಾಡ್ತೇನೆ. ಇಷ್ಟು ಕೋಟ್ಯಾಂತರ ಕೋಟ್ಯಾಂತರ ನಲವತ್ತೈದು ಕೋಟಿ ಜನ ನೂರ ನಲವತ್ನಾಲ್ಕು ವರ್ಷದ ಬಳಿಕ ಇಲ್ಲಿ ಸೇರ್ಬೋದು ಅಂತ ಹೇಳುವಂಥದ್ರ ಬಗ್ಗೆ ಎಲ್ರಿಗೂ ಗೊತ್ತಿತ್ತು. ಆದ್ರೆ ನಲವತ್ತೈದು ಕೋಟಿ ಅಲ್ಲ, ಸುಮಾರು ಐವತ್ತಕ್ಕಿಂತಲೂ ಅಧಿಕ ಆ, ಕೋಟಿ ಭಕ್ತರು ಇಲ್ಲಿಗೆ ಬಂದು ಸೇರ್ಕೊಂಡಿದ್ದಾರೆ. ಇಂಥ ಒಂದು ಜಾಗದಲ್ಲಿ ನಮ್ಮ ದಕ್ಷಿಣ ಕನ್ನಡದ ಒಬ್ಬ ನಾಗಸಾಧು ಕೂಡ ಇದ್ದಾರೆ ಅಂತ ಹೇಳುವಂಥದ್ದು ಗೊತ್ತಾಯ್ತು. ಅವರ ಬಗ್ಗೆ ಡೀಟೇಲ್ ಗೊತ್ತಾಗಬೇಕಾದ್ರೆ ನೀವು ಮುಂದಿನ ವಿಡಿಯೋವನ್ನ ನೋಡಲೇಬೇಕು. ಅವರ ಜೊತೆಗೆ ಮಾತಾಡುವಂತ ವಿಡಿಯೋವನ್ನ ಹಾಕ್ತೀನಿ. So thank you so much, see next video, bye.